ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಆದೀಶ್ವರ ತಾಂಡವ್ ಮತ್ತೆ ಶ್ರೇಷ್ಠನ ಕೆಲಸದಿಂದ ತೆಗಿತಾರೆ. ಇತ್ತ ಕಡೆ ಮನೆಗೆ ಬರ್ತಿದ್ದಾಗೆ ಮೀನಾಕ್ಷಿ ಕಾಮತ್ ಎಲ್ಲರೂ ಕೂಡ ಆದೀಶ್ವರ್ಗೆ ಸಮಾಧಾನ ಮಾಡ್ತಾರೆ. ಬಟ್ ಆದೀಶ್ವರ್ಗೆ ಇನ್ನೂ ಕೂಡ ಅದನ್ನ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ. ಇದರ ನಡುವೆ ತಾಂಡವ್ ಮತ್ತೆ ಶ್ರೇಷ್ಠನ ಕೆಲಸದಿಂದ ತೆಗಿತ್ರ ಅಂತ ಹೇಳಿ ಅಪ್ಪ ಎಲ್ಲರೂ ಕೂಡ ಕೇಳಿದಾಗ ಖಂಡಿತ ತೆಗ್ದೆ ಅಂತ ಹೇಳ್ತಾರೆ. ಆ ಭಾಗ್ಯನ ಅಂತ ಕೇಳಿದಾಗ ಇಲ್ಲ, ಭಾಗ್ಯ ಅವ್ರನ್ನ ತೆಗ್ದಿಲ್ಲ ಅಂದಾಗ ಏನಿದು ಬ್ರೋ, ನೀನು ಆದೀಶ್ವರ ಆಗಿ ಭಾಗ್ಯನ ಕೆಲಸದಿಂದ ತೆಗಿಲಿಲ್ಲ ಅಂದರೆ ಹೇಗೆ ಸಾಧ್ಯ? ನಿನ್ನ ಮತ್ತೆ ಅವಳ ನಡುವೆ ಆಲ್ರೆಡಿ ಗಾಸಿಪ್ ಕ್ರಿಯೇಟ್ ಆಗಿದೆ. ಈ ಒಂದು ಟೈಮಲ್ಲಿ ನೀನು ತಾಂಡವ್ ಮತ್ತೆ ಶ್ರೇಷ್ಠನ ತೆಗೆದ್ರೆ ಖಂಡಿತ ಅದು ತಪ್ಪು ಹಾಗೇನೆ ಪ್ರೊಜೆಕ್ಟ್ ಆಗತ್ತೆ ಅಂತ ಕನಿಕಾ ಹೇಳಿದಾಗ ಆದೀಶ್ವರ್ ಕೂಡ ಸರಿ ಆಯಿತು ಅಂತ ಹೇಳಿ ಭಾಗ್ಯನ ಕೆಲಸದಿಂದ ತೆಗಿತೀನಿ ಅಂತ ಡಿಸೈಡ್ ಮಾಡ್ಕೋತಾರೆ. ಎತ್ತ ಕಡೆ ಕುಸುಮವರು ಮನೆಗೆ ಬರ್ತಿದ್ದಾಗೇನೆ ನಾರ್ಮಲ್ ಆಗಿ ಬಿಹೇವ್ ಮಾಡ್ತಾರೆ ಭಾಗ್ಯ ಮುಂದೆ. ಬಟ್ ಆದರೂ ಕೂಡ ಭಾಗ್ಯಗೆ ಅನುಮಾನ ಬರುತ್ತೆ. Because Adishwara ಹೇಗಿದ್ದಾರೆ, ಏನೇ ಹೇಳಿದ್ರು ಅಂದಾಗ ಕುಸುಮವರು ಸರಿಯಾಗಿ ಉತ್ತರಿಸೋದಿಲ್ಲ. ಇದರ ನಡುವೆ ಪೂಜಾ ಮನೆಗೆ ಬರ್ತಾಳೆ. ಪೂಜಾ ಮನೆಗೆ ಬರ್ತಿದ್ದಾಗೇನೆ ಇಲ್ಲಿ ಅಕ್ಕ ನಿನ್ನ ಮತ್ತೆ ತಾಂಡವ್ ಅವರ ಸಂಬಂಧ ಏನು ಅನ್ನೋದು, ನೀವಿಬ್ರು ಗಂಡ ಹೆಂಡತಿ ಅಂತಕ್ಕಂಥ ಎಲ್ಲ ವಿಷಯ ಕೂಡ ಆದಿ ಭಾವಂಗ್ ಗೊತ್ತಾಗಿದೆ. ನಿಜಕ್ಕೂ ಅದರಿಂದಾನೇ ಅವ್ರು ತುಂಬ ಬೇಜಾರು ಮಾಡ್ಕೊಂಡಿರೋದು ಅಂತ ಹೇಳಿದಾಗ ಹೇಗೆ ಗೊತ್ತಾಯ್ತು ಏನು ಅಂತ ಕೇಳ್ತಾರೆ ಕುಸುಮ ಮತ್ತೆ ಭಾಗ್ಯ ಎಲ್ಲರೂ ಕೂಡ. ಹೇಗೆ ಏನು ಅಂತ ಗೊತ್ತಿಲ್ಲ, ಕಿಶನ್ ಎಷ್ಟೇ ಹೇಳಿದ್ರು ಕೂಡ ಕೇಳಲಿಲ್ಲ. ಮಾವ ಕೂಡ ತುಂಬ ಬೇಜಾರು ಮಾಡ್ಕೊಂಡ್ರು, ನನ್ನ ಮಗನಿಗೆ ಇಷ್ಟೆಲ್ಲ ನೋವಾಗ್ಬಿಟ್ಟಿದೆ ನಿಮ್ಮಿಂದ ಅಂತ ಹೇಳಿ ಏನು ಹೇಳಬೇಕು ಗೊತ್ತಾಗ್ಲಿಲ್ಲ. ಈ ಕಡೆ ಕನಿಕಾ ಸಿಕ್ಕಿದೆ ಚಾನ್ಸ್ ಅಂತ ತುಂಬ ಅಂದರೆ ತುಂಬಾನೇ ಗೋಳಿ ಕೂತಿದ್ದಾಳೆ, ಅವಮಾನ ಮಾಡ್ತಿದ್ದಾಳೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಕಿಶನ್ ಕೂಡ ಪೂಜಾ ಮೇಲೆ ತುಂಬಾನೇ ರೇಗಿರ್ತಾರೆ. ಆ ಒಂದು ವಿಷಯವನ್ನ ಕೂಡ ಹೇಳ್ತಾಳೆ ಪೂಜಾ. ತದನಂತರ ಈ ಕಡೆ ಹೇಗೆ ಗೊತ್ತಾಗಿರ್ಬೋದು ಅಂತ ಕನ್ಫ್ಯೂಷನ್ ಆಗಿದ್ದಾರೆ ಭಾಗ್ಯ ಎಲ್ಲ. ಆ ಕಡೆ ತಾಂಡವ ಶ್ರೇಷ್ಠನ ಹೇಗೆ ಗೊತ್ತಾಗಿರ್ಬೋದು ಅಂದಾಗ ನಿಮ್ಮ ಅಮ್ಮ ಮತ್ತೆ ಭಾಗ್ಯನೇ ಹೇಳಿರ್ತಾರೆ ಅಂತ ಹೇಳ್ತಾರೆ. ಇದ್ರ ನಡುವೆ ಭಾಗ್ಯಗೆ ಸಾರಿ ಶ್ರೇಷ್ಠಗೆ ಕನಿಕಾ ಕಾಲ್ ಮಾಡಿದೆ, ತಾಂಡವ್ ಮಾಡ್ಕೊಂಡಿದ್ದಾನೆ ಎಡ್ವಟ್ಟು, ಅವನಿಂದಾನೇ ನಿಮ್ಮ ಕೆಲಸ ಹೋಗಿರೋದು, ಅವನೇ ತನ್ನ ಮತ್ತೆ ಭಾಗ್ಯ ನಡುವಿನ ಸಂಬಂಧನ ಕುಡಿದು ಆದಿ ಬ್ರದರ್ ಹತ್ರ ಹೇಳಿರೋದು. ಖಂಡಿತವಾಗ್ಲೂ ಕೂಡ ಇನ್ನು ಆದಿ ಬ್ರದರ್ ಅವನನ್ನ ಕ್ಷಮಿಸೋದಿಲ್ಲ, ಅವನೇ ಮಾಡ್ಕೊಂಡ ಎಡವಟ್ಟನ್ನ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಶ್ರೇಷ್ಠ ಇವನೇ ಮಾಡ್ಕೊಂಡು ಗೊತ್ತೇ ಇಲ್ದಿರೋನಾಗೆ ಮಾತಾಡ್ತಿದ್ದಾನೆ ಅಂತ ಕೋಪ ಮಾಡ್ಕೊ. ಆದ್ರೆ ಇಲ್ಲಿ ಶ್ರೇಷ್ಠ ಬಂದು ನೀನೇ ಮಾಡ್ಕೊಂಡಿದ್ದೆ ಎಡವಟ್ಟಿಂದಾನೇ ಇಷ್ಟೆಲ್ಲ ಆಗಿದೆ, ನೀನೇ ಕುಡಿದು ಎಲ್ಲಾ ವಿಷಯ ಹೇಳಿದ್ಯಾ ಅಂತ ತಾಂಡವ್ಗೆ ಹೇಳುವುದಿಲ್ಲ. ಅದಕ್ಕೆ ಬದಲಾಗಿ ಕನಿಕಾ ಕಾಲ್ ಮಾಡಿದ್ಲು. ಆದಿ ನಿಮ್ಮ ಆದಿ ಬ್ರದರ್ಗೆ ನಿನ್ನ ಮತ್ತೆ ಭಾಗ್ಯ ನಡುವಿನ ಸಂಬಂಧ ವಿಷಯದ ವಿಷಯ ಹೇಳಿದ್ದು ಭಾಗ್ಯನೇ ಅಂತ ಹೇಳಿ ಸುಳ್ಳು ಹೇಳ್ತಾಳೆ. ಇದರಿಂದ ತಾಂಡವ್ ಕೋಪ ಮಾಡ್ಕೊಂಡಿದ್ದೆ. ಭಾಗ್ಯ ಆಫೀಸಿಗೆ ಬರ್ತಾರೆ. ನಿನ್ಗೇನ್ ಮಾಡ್ತೀನಿ ಗೊತ್ತಾ, ನಿನ್ನಿಂದ ಎಷ್ಟೆಲ್ಲ ಅವಾಂತರ ಆಗಿದೆ ಅಂತ ಹೊಡೆಯೋದಕ್ಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಆದಿ ಬಂದು ತಡೆದು ಇಲ್ಲಿ ತಾಂಡವ್ ಕಪಾಳಕ್ಕೆ ಬಾರಿಸಿ ಪಾಠ ಕಲಿಸಿ ಅಲ್ಲಿಂದ ಒತ್ತೂಡಿಸ್ತಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯನ ಕೆಲಸದಿಂದ ಕಿಕ್ಔಟ್ ಮಾಡಬೇಕು ಅಂತ ಅನ್ಕೊಂಡಿದ್ದ ಆದಿ ತಮ್ಮ ನಿರ್ಧಾರದಿಂದ ಹಿಂದೆ ಸರೀತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.